ಕೊಳ್ಳೇಗಾಲ ಎಚ್ ಕೃಷ್ಣಸ್ವಾಮಿ ಮೆಮೋರಿಯಲ್ ಟ್ರಸ್ಟ್ ಹಾಗೂ ರೋಟರಿ ಮಿಡ್ ಟೌನ್ ವತಿಯಿಂದ ಕೊಳ್ಳೇಗಾಲದಲ್ಲಿ ಹಮ್ಮಿಕೊಂಡಿದ್ದ ನಮ್ಮೂರ ಕನ್ನಡ ಹಬ್ಬ ಅರ್ಜುನ್ ಜನ್ಯ ಸಂಗೀತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಪ್ರೇಕ್ಷಕರು ಅರ್ಜುನ್ ಜನ್ಯ ಮತ್ತು ಸಂಗಡಿಗರ ಸಂಗೀತಕ್ಕೆ ಫಿದಾ ಆಗುವ ಮೂಲಕ ತರೆದೂಗಿದ ಘಟನೆಗೆ ಸರ್ಕಾರಿ ಎಂಜಿಎಸ್ವಿ ಕಾಲೇಜು ಮೈದಾನ ಸಾಕ್ಷಿಯಾಯಿತು ಹೆಚ್ ಕೆ ಟ್ರಸ್ಟ್ ರೋಟರಿ ಮಿಡ್ ಟೌನ್ ಆಯೋಜಿಸಿದ್ದ ಕನ್ನಡ ಹಬ್ಬ ಕಾರ್ಯಕ್ರಮದ ಅಂಗವಾಗಿ ಶನಿವಾರ ರಾತ್ರಿ ಅರ್ಜುನ್ ಜನ್ಯ ಮತ್ತು ಸಂಗಡಿಗರಿಂದ ಸಂಗೀತ ಸಂಜೆ ಮ್ಯೂಸಿಕಲ್ ರಸ್ ಮಂಜರಿ ಆಯೋಜಿಸಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಕೊನೆತನಕ ಹಾಜರಿದ್ದ ಪ್ರೇಕ್ಷಕರು ಕನ್ನಡ ಸಿರಿ ರಸಿಕರು ಖ್ಯಾತ ಸಂಗೀತ ಹಿನ್ನೆಲೆ ಗಾಯಕ ಅರ್ಜುನ್ ಜನ್ಯಾ ಅನುರಾಧ ಭಟ್ ಇಂದು ನಾಗರಾಜು ಜಸ್ಕರನ್ ಸಿಂಗ್ ಸುನಿಲ್ ಗುಜಗೊಂಡ ವ್ಯಾಸರಾಜ್ ಸೇರಿದಂತೆ ಇನ್ನಿತರ ಗಾಯಕರ ಸುದಿಗೆ ಫಿದಾ ಆಗಿ ಕುಣಿದು ಕುಪ್ಪಳಿಸಿ ರಂಜಿಸಿದರು ಕಾರ್ಯಕ್ರಮಕ್ಕೆ ಆಗಮಿಸಲು ಪ್ರೇಕ್ಷಕರಿಗೆ ಆಯೋಜಕರು ಪಾಸ್ಗಳ ವ್ಯವಸ್ಥೆ ಕಲ್ಪಿಸಿದರೂ ಸಹ ನಿರೀಕ್ಷೆಗೂ ಮೀರಿದ ಪ್ರೇಕ್ಷಕರು ಆಗಮಿಸಿದ್ರಿಂದ ಪಾಸ್ಗಳಿದ್ರೂ ಸೀಟ್ ಸಿಗದೆ ನೂರಾರು ಮಂದಿ ನಿಂತ್ಕೊಂಡೇ ಕಾರ್ಯಕ್ರಮ ವೀಕ್ಷಿಸಿದರು ಜನರ ನಿಯಂತ್ರಣವೇ ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿತು ಒಟ್ಟಾರೆ ಸಂಗೀತ ರಸ ಸಂಜೆಯಲ್ಲಿ ಪಾಲ್ಗೊಂಡಿದ್ದ ಪ್ರೇಕ್ಷಕರು ಹಲವು ಗಂಟೆಗಳ ಕಾಲ ಕಾದು ಕುಳಿತು ಸಂಭ್ರಮಿಸಿದರು ಈ ವೇಳೆ ಪೊಲೀಸ್ ಇಲಾಖೆಯ ಮಹೇಶ್ ಸೇರಿದಂತೆ ಅನೇಕರನ್ನು ಕಾರ್ಯಕ್ರಮದಲ್ಲಿ ಗೌರವಿಸುವ ಮೂಲಕ ಆರಕ್ಷಕರಿಗೆ ಗೌರವ ಸಲ್ಲಿಸಲಾಯಿತು ಸಾಲೂರು ಮಠದ ಪೂಜೆ ಡಾಕ್ಟರ್ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ ಎಚ್ ಕೆ ಟ್ರಸ್ಟ್ನ ಅಧ್ಯಕ್ಷರಾದ ಪ್ರೇಮಲತಾ ಕೃಷ್ಣಸ್ವಾಮಿ ಡಿವೈಎಸ್ಪಿ ಎಚ್ ಕೆ ಮಹಾನಂದ್ ರೋಟ್ರಿ ಮಿಡ್ ಟೌನ್ ಅಧ್ಯಕ್ಷರಾದ ಎಸ್ ಲೋಕೇಶ್ ಕಾರ್ಯದರ್ಶಿ ಎಂ ಪ್ರಕಾಶ್ ಶಿವಾನಂದ್ ಪ್ರವೀಣ್ ಕುಮಾರ್ ನಟರಾಜ್ ಮಾಜಿ ಶಾಸಕ ಜಿ ಎನ್ ನಂಜುಂಡಸ್ವಾಮಿ ನಗರಸಭೆ ಅಧ್ಯಕ್ಷ ರೇಖಾ ರಮೇಶ್ ಉಪಾಧ್ಯಕ್ಷ ಎ ಪಿ ಶಂಕರ್ ಮಾಜಿ ಉಪಾಧ್ಯಕ್ಷ ಜೆ ಹರ್ಷ ಇನ್ನಿತರರು ಪಾಲ್ಗೊಂಡಿದ್ದರು ಇದಕ್ಕೂ ಮುನ್ನ ಮಾತನಾಡಿದ ಶಾಸಕ ಎಆರ್ ಕೃಷ್ಣಮೂರ್ತಿ ಇದೊಂದು ಅರ್ಥಪೂರ್ಣ ಕನ್ನಡದ ಕಾರ್ಯಕ್ರಮ ಎಂದರಲ್ಲದೆ ರಾಜ್ಯೋತ್ಸವ ಆಚರಣೆ ಹಿನ್ನೆಲೆ ಸಂಗೀತ ಕಾರ್ಯಕ್ರಮದಲ್ಲಿ ಅರ್ಜುನ್ ಜನ್ಯ ತಂಡದ ಹಾಡಿಗೆ ಕೊಳ್ಳೇಗಾಲ ಜನ ಕುಣಿದು ಕುಪ್ಪಳಿಸಿ ಆನಂದಿಸಿದ್ದಾರೆ ಹೆಚ್ ಕೆ ಮಹಾನಂದ್ ಪ್ರವೀಣ್ ಹರ್ಷ ಸ್ನೇಹಿತರಿಗೆ ಶ್ರಮದಿಂದ ಕಾರ್ಯಕ್ರಮ ಯಶಸ್ವಿಯಾಗಿದೆ ಎಂದರು ರಾಜ್ಯಪಾಲರಾಗಿ ಅತ್ಯಂತ ಸಜ್ಜನೀಯ ಸಜ್ಜನಿಕೆಯ ರಾಜಕಾರಣಿ ಅಂತ ಹೇಳಿ ಬಹಳ ಹೆಸರು ತಗೊಂಡಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ರಾಜ್ಯಪಾಲರಾದಂತಹ ಅಂದ್ರೆ ಮಾಜಿ ರಾಜ್ಯಪಾಲರಾದಂತಹ ಬಿ ರಾಜಯನವರ ಒಂದು ವಿಟಿ ಬರ್ತಾ ಇದೆ ದಯವಿಟ್ಟು ಒಂದು ಜೋರಾಗಿ ಚಪ್ಪಾಳೆನ ದಯವಿಟ್ಟು ಕೊಡಬೇಕು ನೀವು ಅವರಿಗೆ ಬಿಕಾಸ್ ಅಂತ ರಾಜಕಾರಣಿಗಳು ತುಂಬಾ ವಿರಳ ಇವತ್ತಿನ ಪ್ರಪಂಚದಲ್ಲಿ ಸೊ ಅವರಿಗೆ ಒಂದು ಚಪ್ಪಾಳೆ ಕೊಡ್ತಾ ಅವ್ರ ವಿಟಿ ಈಗ ಬರ್ತಾ ಇದೆ ದಯವಿಟ್ಟು ನೋಡಿ ಜೋರಾಗಿ ಚಪ್ಪಾಳೆ ಕೊಡಿ ಒಂದ್ಸಲಿ ರಾಜ್ಯ ಸಾರ್ಗೆ ಎಲ್ಲರಿಗೂ ನಮಸ್ಕಾರ ಎಲ್ಲರೂ ನನ್ನ ಗಾಂಧರ್ವ್ಯ ನಮ್ಮ ಅರ್ಜುನ್ ಜನ್ಯ ಅವರ ಕಾರ್ಯಕ್ರಮಕ್ಕೆ ಬಹಳ ಕಾತರದಿಂದ ಕಾಯ್ತಾ ಇದ್ದೀರಿ ಆದಷ್ಟು ಬೇಗ ಅವರ ಕಾರ್ಯಕ್ರಮ ನಮ್ಮ ಆರಕ್ಷಕರಿಗೆ ನಮನದ ಕಾರ್ಯಕ್ರಮ ನಂತರ ಪ್ರಾರಂಭವಾಗ್ತದೆ ದಯವಿಟ್ಟು ಪೊಲೀಸ್ ಅವರು ಅಲ್ಲೇ ನಿಂತ್ಕೋಬೇಕು ಅಂತ ರಿಕ್ವೆಸ್ಟ್ ಇದೆ ಒಂದು ಒಂದು ಅವ್ರಿಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇದಾರೆ ನಮ್ಮ ಜಿ ವಿ ಅವರು ಸೊ ದಯವಿಟ್ಟು ಆ ಸನ್ಮಾನ ಆದಂತ ಪೊಲೀಸ್ ಅವರು ದಯವಿಟ್ಟು ಎಲ್ಲೂ ಹೋಗ್ಬೇಡಿ ಸ್ಟೇಜ್ ಇಂದ ಕೆಳಗಿಳಿಬೇಡಿ ಅಲ್ಲೇ ನಿಂತ್ಕೋಬೇಕು ಅಂತ ಕೇಳ್ಕೊತಾ ಇದೀವಿ ಹಾಗೆ ನೆಕ್ಸ್ಟ್ ಒಂದು ಬ್ಯಾಚ್ ನ ಕರಿತಾ ಇದೀವಿ ನಮ್ಮ ಶಶಿಕುಮಾರ್ ಪೊಲೀಸ್ ಇನ್ಸ್ಪೆಕ್ಟರ್ ಅನೂರ್ ಪೊಲೀಸ್ ಠಾಣೆ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ತಾ ಇದೀವಿ ಹಾಗೆ ನಮ್ಮ ಶಂಕರಾಜು ದಯವಿಟ್ಟು ಒಂದು ಟ್ರಿಬ್ಯೂಟ್ ಇದೆ ನಮ್ಮ ಸೀಕರಣದ ವತಿಯಿಂದ ಒಂದು ಆರಕ್ಷಕರಿಗೆ ಒಂದು ಟ್ರಿಬ್ಯೂಟ್ನ ಕೊಡ್ತಾ ಇದ್ದೀವಿ ದಯವಿಟ್ಟು ಎಲ್ಲರೂ ಕೂಡ ವರ್ಷ ಮೇಡಮ್ ವರ್ಷ ಮೇಡಮ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತಾ ಇದೀವಿ ಬೇಗ ಬೇಗ ಬಂದ್ರೆ ಬೇಗ ಬೇಗ ಸಂಗೀತ ಕಾರ್ಯಕ್ರಮ ರಸ ಸಂಜನ ಶುರು ಮಾಡ್ತೀವಿ ಅದು ತುಂಬಾ ಹಿಂದೆ ನಿಂತು ಈ ಒಂದು ಕಾರ್ಯಕ್ರಮದ ಬೆನೇಲು ನಿಂತು ಮಹಾನಂದ ಸರ್ ಅವರು ನಿಜವಾಗ್ಲು ಇಷ್ಟು ಅದ್ಭುತವಾದ ಕಾರ್ಯಕ್ರಮವನ್ನು ಕಂಡುಕೊಂಡಿದ್ದಾರೆ ಚಪ್ಪಾಳೆ ಬರಲಿ ಹಾಗೆ ಎಲ್ಲ ಎಂಟೈರ್ ನಮ್ಮ ರೋಟರಿ ಜೋರಾಗಿ ಚಪ್ಪಾಳೆ ಕೊಡಬೇಕು ಅಂತ ದಯವಿಟ್ಟು ಹಾಗೆ ಎಲ್ಲ ಒಂದು ಫೋಟೋ ಫೋಟೋಗೆ ದಯವಿಟ್ಟು ಒಂದು ಗ್ರೂಪ್ ಫೋಟೋ ನಿಂತ್ಕೊಂಡಿ ಅಂತ ಹೇಳ್ತಾ ಸೊ ವೇಟ್ ಮಾಡ್ತಾ ಇದ್ದೀರಾ ರಸ ಸಂಜೆಗೆ ಅರ್ಜುನ್ ಸರ್ಗೆ ನಮ್ಮೆಲ್ಲ ಪ್ರೀತಿಯ ಸಿಂಗರ್ಸ್ ವೇಟಿಂಗ್ ಮಾಡ್ತಾಡಿ ಅಂತ ಹೇಳ್ತಾ ಇನ್ನೊಂದು ರಿಕ್ವೆಸ್ಟ್ ಇದೆ ಗ್ಯಾರಂಟಿನಾ ಏನ್ ಗೊತ್ತಾ ದೇವ್ರಿಗೆ ಹಾಕಿರೋ ಹೂವುಗಳನ್ನ ನಾನು ತುಂಬಾ ದಿನದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ ದೇವ್ರಿಗೆ ಹಾಕಿರೋ ಹೂವುಗಳ ಹೂವು ನಮ್ಮ ತಾತಾಜಿ ಹೇಳ್ತಾ ಇದ್ರು ನಮ್ಮ ತಂದೆ ತಾಯಿ ಹೇಳ್ತಿದ್ರು ಅಂತ ನಾವು ನದಿಗೆ ಹಾಕ್ತಾ ಇದೀವಿ ನೀರ್ಗೆ ಹಾಕ್ತಾ ಇದೀವಿ ನಾವು ಈಗಿನ ಜನರೇಷನ್ಗೆ ಮುಂದಿನ ಜನರೇಷನ್ಗೆ ಕೊಡಬೇಕಾಗಿರೋದು ಒಳ್ಳೆ ಗಾಳಿ ಬೆಳಕು ಮತ್ತೆ ಭೂಮಿಯನ್ನು ಕೊಡಬೇಕು ದಯವಿಟ್ಟು ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಆ ಒಂದು ದೇವರಿಗೆ ಇಟ್ಟಿದ್ದ ಹೂವುಗಳನ್ನು ದಯವಿಟ್ಟು ನೀವು ಯಾವುದೋ ಒಂದು ಮರದ ಕೆಳಗಡೆ ಹಾಕಬೇಕು ಅಂತ ಕಳಕಳಿಯ ಮನವಿಯನ್ನ ಮಾಡ್ತಾ ದಯವಿಟ್ಟು ದಯವಿಟ್ಟು ನೆರವೇರಿಸ್ಕೊಡ್ತೀರಾ ಇವತ್ತಿನ ಈ ಅಭಿಯಾನ ಶುರು ಆಗ್ಬೇಕು ಒಳ್ಳೆ ನೀರು ಕೊಡಬೇಕು ನಮ್ಮ ಮಕ್ಕಳಿಗೆ ಆಯ್ತಾ గ్యారెంటీ చెప్పాలి చాలా విశేషంగా ఏదో ఒకటి